ರಾಜಧಾನಿಯಲ್ಲಿ ಮಳೆಯ ಜೊತೆಗೆ dengue ವಿನ ಕಂಟಕ ಕೂಡ ಎದುರಾಗಿದೆ. ದಿನೇ ದಿನೇ dengue ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲಿ ನೂರ ತೊಂಬತ್ತೇಳು ಪ್ರಕರಣಗಳು ಹೊಸದಾಗಿ ದಾಖಲಾಗಿದೆ. ಇನ್ನು ರಾಜ್ಯದಲ್ಲಿ ಮುನ್ನೂರ ಮೂರು ಕೇಸ್ಗಳು ಪತ್ತೆಯಾಗಿವೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಹೊಸದಾಗಿ ತೊಂಬತ್ತ ಐದು ಜನರಲ್ಲಿ ಮತ್ತೆ dengue ಜ್ವರ ಕಾಣಿಸಿಕೊಂಡಿದೆ. ಇನ್ನು ಎಂಟುನೂರ ತೊಂಬತ್ತೆರಡು dengue ಶಂಕಿತರಿಗೆ ಪರೀಕ್ಷೆಯನ್ನ ನಡೆಸಿದಾಗ ಅದರಲ್ಲಿ ನೂರ ತೊಂಬತ್ತ ಏಳು ಜನರಲ್ಲಿ dengue ಜ್ವರ ಕಾಣಿಸಿಕೊಂಡಿದೆ. ಅದರಲ್ಲೂ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೇ ಈ ಮಹಾಮಾರಿ ಬೇಗ ಹರಡ್ತಾ ಇದೆ ಅಂತಾನೆ ಹೇಳಬಹುದು. ಇನ್ನು ಈ dengue ವಿನ ಆರ್ಭಟದಿಂದಾಗಿ ಹೊಸ ಪ್ರಕರಣಗಳು ಎಷ್ಟು ದಾಖಲಾಗಿವೆ ಅನ್ನೋದರ ಕುರಿತಾಗಿ ನೋಡ್ತಾ ಹೋಗೋಣ. ನೀವು ಕೂಡ ಗಮನಿಸಬಹುದು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಮೂವತ್ತ ಐದು, ಮಂಡ್ಯದಲ್ಲಿ ಮೂವತ್ತ ಮೂರು ಕೇಸ್ಗಳು ದಾಖಲಾಗಿದ್ರೆ, ಇತ್ತ ಕೊಡಗು ಜಿಲ್ಲೆಯಲ್ಲಿ ಒಟ್ಟು ಹದಿನೇಳು ಕೇಸ್ಗಳು ದಾಖಲಾಗಿವೆ. ಇವು ಹೊಸ ಪ್ರಕರಣಗಳು, ಓವರ್ ಆಲ್ ಅಲ್ಲ. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಹದಿನಾರು ಕೇಸ್ಗಳು ದಾಖಲಾಗಿದ್ರೆ, ಕಲಬುರಗಿಯಲ್ಲಿ ಹದಿನೈದು ಹೊಸ dengue ಪ್ರಕರಣಗಳು ಪತ್ತೆಯಾಗಿದೆ. ಎಸ್, ಹೊಸ ಪ್ರಕರಣಗಳು ಈಗ ದಿನೇ ದಿನೇ ಹೆಚ್ಚಾಗ್ತಾ ಇದೆ ರಾಜ್ಯದಲ್ಲಿ ಅಂತಾನೆ ಹೇಳಬಹುದು. ಅದರಲ್ಲೂ ಇತ್ತೀಚಿನ ಒಂದು ವಾರದಿಂದ dengue ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾನೇ ಇದೆ. ಇನ್ನು ಟೋಟಲ್ ಆಗಿ dengue ಆರ್ಭಟದಿಂದ ತತ್ತರಿಸ್ತಾ ಇರುವಂತಹ ಮಂದಿ ಎಷ್ಟು ಜನ ಇದ್ದಾರೆ? ಹೊಸ ಪ್ರಕರಣಗಳ ಸಂಖ್ಯೆ ರಾಜ್ಯದಲ್ಲಿ ಇನ್ನೂರ ಎಂಬತ್ತ ಆರು, ಅದರಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲೇ ನೂರ ಇಪ್ಪತ್ತ ಎರಡು ಮಂದಿಗೆ dengue ಜ್ವರ ಕಾಣಿಸಿಕೊಂಡಿದೆ. ಸಕ್ರಿಯ ಪ್ರಕರಣಗಳ ಸಂಖ್ಯೆ ಇನ್ನೂರ ಎಂಬತ್ತ ಆರಿದ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಇಪ್ಪತ್ತ ಮೂರು. ಇನ್ನು ಟೆಸ್ಟಿಂಗ್ ಎಷ್ಟು ಮಂದಿಗೆ ನಡೆದಿದೆ? ಒಂದು ಸಾವಿರದ ಐನೂರ ಎರಡು ಮಂದಿಗೆ ಟೆಸ್ಟಿಂಗ್ ನಡೆದಿದ್ದು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಐನೂರ ಇಪ್ಪತ್ತೇಳು ಮಂದಿಗೆ ಟೆಸ್ಟಿಂಗ್ ನಡೆದಿದೆ. ಇನ್ನು ಜುಲೈ ಐದನೇ ತಾರೀಕು ಹೊಸ ಪ್ರಕರಣಗಳು ಎಷ್ಟು ದಾಖಲಾಯಿತು ಇಡೀ ರಾಜ್ಯದಲ್ಲಿ ಅಂತಂದ್ರೆ ನೂರ ಐವತ್ತ ಐದು. ಇನ್ನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಏಳು ಪ್ರಕರಣಗಳು ದಾಖಲಾಯಿತು. ಇದು ಜುಲೈ ಐದನೇ ತಾರೀಕಿನ ರಿಪೋರ್ಟ್. ಸಕ್ರಿಯ ಪ್ರಕರಣಗಳು ಜುಲೈ ಐದನೇ ತಾರೀಕು ಎಷ್ಟಿತ್ತು ಅಂತ ಹೇಳಿದ್ರೆ ನೂರ ನಲವತ್ತ ಎರಡು ರಾಜ್ಯದಲ್ಲಿ, ಇತ್ತ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಏಳು. ಇನ್ನು ಅವತ್ತು ಟೆಸ್ಟಿಂಗ್ ನಡೆದಿದ್ದು ಇಡೀ ರಾಜ್ಯ ಇಡೀ ರಾಜ್ಯದಲ್ಲಿ ಎಂಟುನೂರ ತೊಂಬತ್ತ ಒಂಬತ್ತು, ಹಾಗೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಾನೂರ ಮೂವತ್ತು ಮಂದಿಗೆ ಟೆಸ್ಟಿಂಗ್ ನಡೆಯುತ್ತೆ ಜುಲೈ ಐದರಂದು.
ಇನ್ನು ಜುಲೈ ಆರನೇ ತಾರೀಕು ಎಷ್ಟು ಮಂದಿಗೆ ಟೆಸ್ಟಿಂಗ್ ನಡೀತು, ಅವತ್ತು ಎಷ್ಟು ಪ್ರಕರಣಗಳು ದಾಖಲಾಯಿತು ಅನ್ನೋದನ್ನ ನೋಡ್ತಾ ಹೋಗೋಣ. ಅವತ್ತು ಹೊಸ ಪ್ರಕರಣಗಳು ಪತ್ತೆಯಾಗಿದ್ದು ಇಡೀ ರಾಜ್ಯದಲ್ಲಿ ನೂರ ಎಪ್ಪತ್ತ ಐದು, ಹಾಗೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಹದಿನೈದು ಹೊಸ ಪ್ರಕರಣಗಳು ಪತ್ತೆಯಾಗುತ್ತೆ ಜುಲೈ ಆರನೇ ತಾರೀಕು. ಇನ್ನು ಅವತ್ತಿನ ಸಕ್ರಿಯ ಪ್ರಕರಣಗಳ ಸಂಖ್ಯೆ ರಾಜ್ಯದಲ್ಲಿ ಮುನ್ನೂರ ಐವತ್ತ ಎರಡು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಇಪ್ಪತ್ತ ಏಳು. ಇನ್ನು ಅವತ್ತು ನಡೆದಂತಹ ಟೆಸ್ಟಿಂಗ್ ಸಂಖ್ಯೆ ರಾಜ್ಯದಾದ್ಯಂತ ಏಳ್ನೂರ ಐವತ್ತ ಮೂರು, ಇನ್ನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇನ್ನೂರ ಎಪ್ಪತ್ತ ಐದು ಮಂದಿಯಲ್ಲಿ ಟೆಸ್ಟಿಂಗ್ ಮಾಡಲಾಗುತ್ತೆ. ಹಾಗೆ ಜುಲೈ ಏಳನೇ ತಾರೀಕು dengue ವಿನ ಅಪ್ಡೇಟ್ ಏನಿತ್ತು? ಜುಲೈ ಏಳರಂದು ಹೊಸ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ನೂರ ಐವತ್ತೊಂಬತ್ತು ಪತ್ತೆಯಾಗಿದ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಎಂಬತ್ತು ಕೇಸ್ಗಳು ದಾಖಲಾಗುತ್ತೆ. ಇನ್ನು ಅವತ್ತಿನ ಸಕ್ರಿಯ ಪ್ರಕರಣಗಳ ಸಂಖ್ಯೆ ರಾಜ್ಯದಲ್ಲಿ ಮುನ್ನೂರ ಒಂದು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಮೂವತ್ತು. ಇನ್ನು ಅವತ್ತು ರಾಜ್ಯದಲ್ಲಿ ಒಂಬೈನೂರ ಐವತ್ತ ನಾಲ್ಕು ಮಂದಿಯಲ್ಲಿ ಟೆಸ್ಟಿಂಗ್ ಆಗುತ್ತೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ತೊಂಬತ್ತೊಂದು ಮಂದಿಗೆ ಟೆಸ್ಟ್ ಮಾಡಲಾಗುತ್ತೆ. ಇದು ಜುಲೈ ಏಳನೇ ತಾರೀಕಿನ ರಿಪೋರ್ಟ್. ಹಾಗೆ ಜುಲೈ ಎಂಟು ಅಂದ್ರೆ ನಿನ್ನೆ ಹೊಸ ಪ್ರಕರಣಗಳು ರಾಜ್ಯದಲ್ಲಿ ದಾಖಲಾಗುತ್ತೆ ನೂರ ತೊಂಬತ್ತ ಏಳು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ತೊಂಬತ್ತ ಐದು ಕೇಸ್ಗಳು ಪತ್ತೆಯಾಗುತ್ತೆ ಹೊಸ ಪ್ರಕರಣ. ಇನ್ನು ಸದ್ಯ ನಿನ್ನೆಯ ಸಕ್ರಿಯ ಪ್ರಕರಣ ಎಷ್ಟಿತ್ತು ರಾಜ್ಯದಲ್ಲಿ? ಮುನ್ನೂರ ಮೂರು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಮೂವತ್ತೈದು. ನಿನ್ನೆ ಒಟ್ಟು ಎಂಟುನೂರ ತೊಂಬತ್ತೆರಡು ಮಂದಿಯಲ್ಲಿ ಟೆಸ್ಟ್ ಮಾಡಲಾಗುತ್ತೆ ರಾಜ್ಯದಲ್ಲಿ ಓವರಾಲ್. ಇನ್ನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಹದಿನೈದು ಮಂದಿಯಲ್ಲಿ ಟೆಸ್ಟ್ ಮಾಡಲಾಗುತ್ತೆ. ಇದು ಜುಲೈ ಎಂಟು ಅಂದ್ರೆ ನಿನ್ನೆಯ ರಿಪೋರ್ಟ್. ಹೀಗೆ ದಿನೇ ದಿನೇ ರಾಜ್ಯದಲ್ಲಿ ಹೊಸ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾನೇ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.